ಕರಾವಳಿ ಮಲೆನಾಡಿನಲ್ಲಿ ಮಳೆ ಅಬ್ಬರ, ಪ್ರಾಥಮಿಕ ಪ್ರೌಢಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ಮಂಗಳೂರು, ಕಾರವಾರ, ಚಿಕ್ಕಮಗಳೂರಿನಲ್ಲಿ ರಜೆಯನ್ನು ಘೋಷಿಸಲಾಗಿದೆ. ಕರ್ನಾಟಕದಲ್ಲಿ ಹಲವು ಜಿಲ್ಲೆಗಳಲ್ಲಿ ಭಾರೀ ಮಳೆ ಆಗ್ತಾ ಇದೆ. ಈಗ ಕರಾವಳಿ ಮಲೆನಾಡಿನಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ಪದೇ ಪದೇ ಗುಡ್ಡ ಕುಸಿತವಾಗ್ತಾ ಇದೆ. ಇನ್ನು ಉತ್ತರ ಕನ್ನಡದಲ್ಲಿ ಗುಡ್ಡ ಕುಸಿತದಿಂದಾಗಿ ಸಂಚಾರ ವ್ಯವಸ್ಥೆಯನ್ನು ಕೂಡ ಸಂಪೂರ್ಣ ಬಂದ್ ಮಾಡಲಾಗಿದೆ. ಈಗ ಪ್ರೌಢಶಾಲೆಗಳಿಗೆ ರಜೆಯನ್ನು ಘೋಷಿಸಿದೆ. ಮಂಗಳೂರು, ಕಾರವಾರ, ಚಿಕ್ಕಮಗಳೂರಿನಲ್ಲಿ ರಜೆಯನ್ನು ಘೋಷಿಸಲಾಗಿದ್ದು, ಮಂಗಳೂರು, ಉಳ್ಳಾಲ, ಬಂಟ್ವಾಳ, ಮುಲ್ಕಿ, ಮೂಡಬಿದಿರೆ ತಾಲೂಕಿನ ಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ರಜೆ ಘೋಷಿಸಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಆದೇಶವನ್ನು ಹೊರಡಿಸಿದ್ದಾರೆ. ಚಿಕ್ಕಮಗಳೂರು, ಮೂಡಿಗೆರೆ, ಕಳಸ, ಶೃಂಗೇರಿ, ಕೊಪ್ಪ, ನರಸಿಂಹರಾಜಪುರ ತಾಲೂಕುಗಳು ಶಿಶುಪಾಲನಾ ಕೇಂದ್ರ, ಅಂಗನವಾಡಿ, ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿಗೆ ರಜೆಯನ್ನು ಘೋಷಣೆ ಮಾಡಲಾಗಿದೆ. ಚಿಕ್ಕಮಗಳೂರು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಆದೇಶವನ್ನು ಹೊರಡಿಸಿದ್ದಾರೆ. ಕರಾವಳಿ ಮಲೆನಾಡಿನಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ಉತ್ತರ ಕನ್ನಡ ಆಯಿತು, ಚಿಕ್ಕಮಗಳೂರು ಆಯಿತು, ಈಗ ಪದೇ ಪದೇ ಕರಾವಳಿ ಮತ್ತು ಮಲೆನಾಡು ಭಾಗದಲ್ಲಿ ಮಲೆನಾಡಂಥ ಭಾಗದಲ್ಲಿ ಭೀಕರ ಮಳೆಯಾಗ್ತಾ ಇದೆ. ಹೀಗಾಗಿ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಿಸಲಾಗಿರುವಂಥದ್ದು. ಬಸ್ ಇಲ್ಲದೆ ಪರದಾಡಿದ ಪ್ರಯಾಣಿಕರು.
ಸ್ಪೀಡ್ ಸ್ವಲ್ಪ ಹೋಗಿ ಹೋಗಿ ಮತ್ತೆ ಅಲ್ಲಿ ಮುಂದೆ ಹೋಗಿ ನೋಡುವಾಗ ಎಲ್ಲ ಮಣ್ಣೆಲ್ಲ ಬೀಳ್ತಾ ಉಂಟು.
ಓಕೆ, ಬನ್ನಿ, ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ mangaluru ರಿಪೋರ್ಟರ್ ಆದಿತ್ಯ ರಾವ್. ಆದಿತ್ಯ, ಮಂಗಳೂರು, ಕಾರವಾರ, ಚಿಕ್ಕಮಗಳೂರಿನಲ್ಲಿ ಭೀಕರ ಮಳೆ ಆಗ್ತಾ ಇದೆ. ಇನ್ನು ಗುಡ್ಡ ಕುಸಿತಗಳು ಕೂಡ ಪದೇ ಪದೇ ಆಗ್ತಾ ಇದೆ. ಹೇಗಿದೆ ಅಂತ ಅಥವಾ ಯಾವೆಲ್ಲ ತೊಂದರೆಗಳಾಗ್ತಾ ಇದೆ ಸಂಚಾರ ವ್ಯವಸ್ಥೆ ಅಂತ ಅಲ್ಲಿ?
ಎಸ್, ಈಗಾಗಲೇ ಕರಾವಳಿಯಾದ್ಯಂತ ಅತಿ ಹೆಚ್ಚಾಗಿ ಮಳೆ ಕೂಡ ಸಂಭವಿಸಿರುವಂತದ್ದು. ಯಾಕಂದ್ರೆ ಕಳೆದ 2 ದಿನಗಳಿಂದ ಕರಾವಳಿಯಾದ್ಯಂತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ಪ್ರಮಾಣ ಕೂಡ ಹೆಚ್ಚಾಗಿರುವಂತದ್ದು, ಬಿಟ್ಟು ಬಿಡದೆ ಮಳೆ ಕೂಡ ಸುರಿತಿರುವಂತದ್ದು. ಇದರಿಂದಾಗಿ ಸಾಕಷ್ಟು ಸಂಕಷ್ಟಗಳು ಮತ್ತು ತೊಂದರೆಗಳು ಕೂಡ, ಅನಾಹುತಗಳು ಕೂಡ ಕರಾವಳಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗ್ತಿರುವಂತದ್ದು. ಇನ್ನು ಕರಾವಳಿ ಮಂಗಳೂರಿನ ಮುಖ್ಯ ಅಂದ್ರೆ ಕೇಂದ್ರ ಭಾಗದಲ್ಲಿ ಅಥವಾ ಮಂಗಳೂರಿನ ನಗರ ಭಾಗದಲ್ಲಿ ಕಾಂಪೌಂಡ್ ಕುಸಿತ ಅಂದ್ರೆ ಕಾಂಪೌಂಡ್ ಕುಸಿತದಿಂದಾಗಿ ಸಾಕಷ್ಟು ಅನಾಹುತವೇ ಸಂಭವಿಸಿರುವಂತದ್ದು ನಾವು ಸಿಸಿ ಕ್ಯಾಮೆರಾದ ದೃಶ್ಯಾವಳಿಗಳಲ್ಲಿ ಗಮನಿಸಿರ್ಬೋದು. ಸಾಕಷ್ಟು ಅಂದ್ರೆ ನೇರವಾಗಿ ಕಾಂಪೌಂಡ್ ಮನೆಯ ಗೇಟ್ಗೆ ಬಡಿದ ಕಾರಣ ಗೇಟ್ ಮತ್ತು ಮನೆಯಲ್ಲಿ ಮುಂಭಾಗದಲ್ಲಿದ್ದಂತಹ ಲೈಟ್ ಕಂಬ ಕೂಡ ಸಂಪೂರ್ಣವಾಗಿ ಧರಾಶಾಯಿಯಾಗಿರುವಂತದ್ದು. ಜೊತೆಗೆ ಕಡಲು ಕೂಡ ಅಂದ್ರೆ ಸಮುದ್ರ ಕೂಡ ಪ್ರಕ್ಷುಬ್ಧವಾಗಿರುವಂತದ್ದು. ಅಂದ್ರೆ ಕರಾವಳಿಯ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಮಳೆ ಪ್ರಮಾಣ ಹೆಚ್ಚಾದ ಕಾರಣ ನಿರಂತರವಾಗಿ ಮಳೆ ಕೂಡ ಸುರಿತಾ ಇದೆ. ಇದರಿಂದ ನದಿ ತುಂಬಿ ಹರಿತಾ ಇರುವಂತದ್ದು. ಈ ನದಿ ನೀರು ಎಲ್ಲ ಸಮುದ್ರ ಸೇರಿದ ಪರಿಣಾಮವಾಗಿ ಅರಬ್ಬಿ ಸಮುದ್ರ ಪ್ರಕ್ಷುಬ್ಧವಾಗಿರುವಂತದ್ದು. ರಕ್ಕಸಗಾತ್ರದ ಅಲೆಗಳು ಕಡಲ ಕಿನಾರೆಗೆ ಅಪ್ಪಳಿಸಿರುವಂತದ್ದು. ಈಗಾಗಲೇ ಜಿಲ್ಲಾಡಳಿತ ಕೂಡ ಎಲ್ಲ ಅಂದ್ರೆ ಕಡಲ ತೀರದ ಪ್ರದೇಶದ ಜನರಿಗೆ ಮನವಿಯನ್ನು ಕೂಡ ಮಾಡಿಕೊಂಡಿರುವಂತದ್ದು. ಅತ್ಯಂತ ಜಾಗರೂಕತೆಯಿಂದ ಈ ಕಡಲ ತೀರದ ಜನರು ಇರಬೇಕು. ಜೊತೆಗೆ ಎಲ್ಲಿಯಾದ್ರೂ ಕಡಲ್ ಕೊರೆತ ಅಥವಾ ಅನಾಹುತಗಳು ಸಂಭವಿಸುವಂತಹ ಪರಿಸ್ಥಿತಿ ಇದ್ರೆ ತಕ್ಷಣ ಅಲ್ಲಿಂದ ಲೊಕೇಟ್ ಆಗ್ಬೇಕು ಅಂತ ಹೇಳುವಂತಹ ಮನವಿಯನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಇನ್ನು ಗುಡ್ಡಗಾಡು ಪ್ರದೇಶದ ಹತ್ತಿರದ ಭಾಗದ ಜನರಿಗೂ ಕೂಡ ಜಿಲ್ಲಾಡಳಿತ ಮನವಿಯನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಯಾಕಂದ್ರೆ ಈ ಹಿಂದೆ ಅನೇಕ ಗುಡ್ಡ ಕುಸಿತದಿಂದ ಅನಾಹುತಗಳು ಕೂಡ ಸಂಭವಿಸಿರುವಂತದ್ದು. ಇಂತಹ ಅನಾಹುತಗಳು ಮರುಕಳಿಸಬಾರದು ಅಂತ ಹೇಳುವಂತಹ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಈ ಬಗ್ಗೆ ಕಠಿಣ ಕ್ರಮವನ್ನು ಮತ್ತು ತೀವ್ರ ನಿಗಾವನ್ನು ಕೂಡ ವಹಿಸಿರುವಂತದ್ದು. ಯಾಕಂತ ಹೇಳಿದ್ರೆ ಸಾವು ನೋವುಗಳು ಆಗ್ಬಾರ್ದು ಜಿಲ್ಲೆಯಲ್ಲಿ ಅಂತ ಹೇಳುವಂತಹ ದೃಷ್ಟಿಯಿಂದ ಗುಡ್ಡಗಾಡು ಅಂದ್ರೆ ಗುಡ್ಡದ ಪ್ರದೇಶದ ತಪ್ಪಲಲ್ಲಿರುವಂತಹ ಮನೆಗಳಾಗಿರ್ಬೋದು ಅಥವಾ ಊರುಗಳಾಗಿರ್ಬೋದು ಅವರನ್ನು ಬೇರೆ ಕಡೆ ಸ್ಥಳಾಂತರ ಮಾಡುವ ಕೆಲಸ ಕಾರ್ಯಗಳು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇರುವಂತದ್ದು. ಜೊತೆಗೆ ಕರಾವಳಿ ಭಾಗದಲ್ಲಿ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆಯ ನಗರ ಭಾಗದಲ್ಲಿ ಕೂಡ ಮಳೆ ಪ್ರಮಾಣ ಹೆಚ್ಚಾದ ಕಾರಣ ನಗರ ಸಂಪೂರ್ಣವಾಗಿ ಮುಳುಗಡೆಯಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಒಳಚರಂಡಿಗಳ ವ್ಯವಸ್ಥೆ, ರಾಜಕಾಲುವೆಗಳ ವ್ಯವಸ್ಥೆ ಕೂಡ ಸಮರ್ಪಕವಾಗಿ ಇಲ್ಲ.
Okay
ಜೊತೆಗೆ ಹೂಳೆತ್ತುವ ಕೆಲಸ ಕಾರ್ಯಗಳು ನಡೆದಿಲ್ಲ. ಈ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಜಲಾವೃತವಾಗಿರುವಂತದ್ದು.
okay okay okay, thank you ತಮ್ಮೆಲ್ಲ ಮಾಹಿತಿಗಾಗಿ ಆದಿತ್ಯ.